ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ದಾಲ್ ರಸಮ್ ಅಥವಾ ಹೆಸರುಬೇಳೆ ತಿಳಿ ಸಾರು ಅಂತಲೇ ಹೇಳ್ಬೋದು. ಈ ರೆಸಿಪಿ ಮಾಡೋದು ಅಷ್ಟೇ ಸುಲಭ, ತಿನ್ನೋಕ್ಕೂ ಭಾಳ ರುಚಿಯಾಗಿರುತ್ತೆ. ನೀವು ಅನ್ನದ ಜೊತೆ, ಇಡ್ಲಿ ಜೊತೆ ಅಥವಾ ದೋಸೆ ಜೊತೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಭಾಳ ಸಿಂಪಲ್ ಅದ. ಹಾಗಾದರೆ ಮಾಡೋ ವಿಧಾನ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೆ. ಕುಕ್ಕರ್ಗೆ ಒಂದು ಅರ್ಧ ಕಪ್ನಷ್ಟು ಹೆಸರುಬೇಳೆ ತೊಳ್ಕೊಂಡು ಇಟ್ಕೊಂಡಿನಿ. ಒಂದು ಅರ್ಧ ಕಪ್ ಆದರೆ ಸಾಕು, ಭಾಳ ತೊಗೊಳೋದು ಬೇಡ. ಯಾಕಂದರೆ ತಿಳಿ ಸಾರು ರಸಮ್ ಆಗಿರೋದ್ರಿಂದ ಒಂದು ಅರ್ಧ ಕಪ್ನಷ್ಟಾದರೆ ಸಾಕು. ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಾವು ಒಂದು 2ರಿಂದ 3 ಟೊಮೊಟೊ ಹಾಕ್ಕೋಬೇಕಾಗತ್ತೆ. ಟೊಮೆಟೊ ನಾಟಿಯಾಗಿತ್ತಂದರೆ 2 ಸಾಕು, ಇಲ್ಲ ಅಂತಂದರೆ ಒಂದು 3 ತೊಗೊಳ್ರಿ. ನಾನಿಲ್ಲಿ ಒಂದು 3 ಟೊಮೆಟೊನ ತೊಗೊಂಡಿದ್ದೀನಿ, ತೊಟ್ಟು ತೆಗೆದಿಟ್ಕೊಂಡಿದ್ದೆ. ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೆ, ಈರುಳ್ಳಿನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ. ನೀವು ಬೇಡ ಅಂತಂದರೆ ಸ್ಲೈಸ್ ಸ್ಲೈಸ್ ಅನ್ನು ಹಾಕ್ಕೊಳ್ಬೋದು. ಇಲ್ಲಿ ರುಚಿಗೆ ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ನೀವು ನೋಡ್ಕೊಂಡು ತೊಗೊಳ್ರಿ. ಒಂದು ಕಡ್ಡಿ ಕರಿಬೇವಿನ ಎಲೆ ತೊಗೊಂಡಿನಿ. ಈಗ ಇಷ್ಟು ಸಾಕು ನಮಗೆ ಒಂದು ಈ ದಾಲ್ ರಸಮ್ ಮಾಡೋಕೆ ಇಷ್ಟು ಸಾಕು. ಈಗ ಇದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ರಿ, ಬೇಳೆ ಕುದಿಯುವಷ್ಟು ನಮಗೆ ನೀರು ಸಾಕು. ಈಗ ನಾನಿಲ್ಲಿ 1 ಕಪ್ ನೀರು ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಹಿಂಗೆ ಮಾಡೋದ್ರಿಂದ ಬೇಳೆ ಲಘುನ ಕುದಿಯುತ್ತೆ ಅನ್ನೋದಕ್ಕೋಸ್ಕರ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಕುದಿಸ್ಕೊಳ್ಳೋಣ. ನೋಡ್ಕೊಂಡು ಕುದಿಸ್ಕೊಳ್ಳಿ, ನಿಮ್ಗೆ ಎಷ್ಟು ವಿಸಿಲ್ ಬಂದರೆ ಬೇಳೆ ಮೆತ್ತಗಾಗುತ್ತೋ ಅಷ್ಟು ವಿಸಿಲ್ ಹಾಕಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ನಾನೊಂದು 3 ವಿಸಿಲ್ ತೊಗೊಂಡಿದ್ದೆ. ಒಂದು 3 ವಿಸಿಲ್ ಆದಮೇಲೆ ನೋಡ್ಕೊಳ್ಳಿ, ಈ ರೀತಿ ಒಳಗೆ ಬೇಳೆ ಕುದ್ದಿತ್ತು. ಆದಷ್ಟು ಬೇಳೆ ಕರೆಕ್ಟಾಗಿ ಕುದ್ದಿರಲಿ, ಅಂದಾಗ ಮಾತ್ರ ರಸಮ್ ಕರೆಕ್ಟಾಗಿರುತ್ತೆ. ಹಾಗಾಗಿ ನಾವು ಈ ರೀತಿ ಒಂದು ಹದದೊಳಗೆ ಕುದಿಸ್ಕೋಬೇಕಾಗತ್ತೆ. ಇಷ್ಟಾದರೆ ಸಾಕು. ಇದು ಭಾಳ ನೀರಿತ್ತು, ಹಾಗಾಗಿ ಇದನ್ನು ನಾವು ಮಸ್ಕೊಳಕ್ಕಾಗಲ್ಲ. ಹಾಗಾಗಿ ಇದ್ರೊಳಗಿರ್ತಕ್ಕಂಥ ನೀರನ್ನ ನಾನು ಇನ್ನೊಂದು ಬೌಲಿಗೆ ಹಾಕ್ಕೊಳಕತ್ತೀನಿ. ಈ ರೀತಿ ನಾವು ಕಟ್ಟನ್ನ ಅಂದರೆ ಬೇಳೆ ಕಟ್ಟನ್ನ ತೆಗೆದು ಈ ಬೇಳೆನ ನಾವು ಮಗಚಿದ್ರೆ ಅಥವಾ ಮ್ಯಾಶ್ ಮಾಡಿಕೊಂಡ್ರೆ ನೀಟಾಗಿ ಮ್ಯಾಶ್ ಆಗುತ್ತೆ, ಮಗಚ್ಕೊಳುತ್ತೆ. ಹಾಗಾಗಿ ನಾನು ಇಷ್ಟು ಕಟ್ಟನ್ನ ತೆಗೆದಿಟ್ಟು ಈಗ ಏನು ಬೇಳೆ ಇತ್ತಲ್ಲ ಅದನ್ನು ಮಸ್ಕೋಬೇಕಾಗತ್ತೆ. ನಿಮ್ಮ ಕಡೆ ಮಸಿಯೋ ಬೇಳೆ ಗುಂಡಿ ಇತ್ತಂದರೆ ಅದರಲ್ಲೇನೋ ಮಸ್ಕೊಳ್ಬೋದು. ಇಲ್ಲಿ ನಾನು ಜಸ್ಟ್ ಒಂದು ಸ್ಪೂನಲ್ಲೇ ಮಸ್ಕೊಳಕತ್ತೀನಿ. ಬೇಳೆ ಸರಿಯಾಗಿ ಕುದೀತು ಅಂದರೆ ನಾವು ಜಸ್ಟ್ ಈ ರೀತಿ ಮಾಡಿಬಿಟ್ರೆ ನೀಟಾಗಿ ಅದು ಮ್ಯಾಶ್ ಆಗಿ ಹೋಗುತ್ತೆ. ಚೆಂದಾಗಿ ಒಂದು ಸ್ವಲ್ಪನೂ ಅಗಳಗಳು ಬೇಳೆ ಕಾಳುಗಳು ಇಲ್ಲದೇ ಇರೋ ರೀತಿ ಒಳಗೆ ನೀವು ಮಸ್ಕೋಬೇಕಾಗತ್ತೆ. ಚೆಂದ ನಾವು ಕುದಿಸ್ಕೊಂಡಿದ್ವಿ ಅಂತಂದ್ರೆ ಕರೆಕ್ಟಾಗಿ ಮಸಿಯೋಕೆ ಬರುತ್ತೆ. ನೋಡಿ, ಈ ರೀತಿ ಒಳಗೆ ಟೊಮೆಟೊ ಇರಲಿ, ಆ ಈರುಳ್ಳಿ ಇರಲಿ, ಆ ಮೆಣಸಿನ್ಕಾಯಿ ಇರಲಿ, ಎಲ್ಲನೂ ನೀಟಾಗಿ ಮಸ್ಕೊರಿ. ಈ ರೀತಿ ಒಳಗಾಗಿರ್ಬೇಕು ನಮಗೆ ಬೇಳೆ. ಇನ್ನೂ ಇದಕ್ಕಿಂತ ಸಾಧ್ಯ ಆದಷ್ಟು ಇದನ್ನು ನಾವು ಬೇಳೆ ಇಲ್ದಿರೋ ರೀತಿ ಒಳಗೆ ಮಸ್ಕೋಬೇಕಾಗತ್ತೆ. ನನಗಿಷ್ಟು ಸಾಕು. ಇನ್ನು ರಸಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಮಗಚ್ಕೊಳ್ಳಿ ನೀಟಾಗಿ. ಈಗ ಇದಕ್ಕೆ ಎಷ್ಟು ನೀರು ಬೇಕು, ನಿಮಗೆ ಎಷ್ಟು ನೀರು ತಿಳಿಬೇಕು, ಸಾಂಬಾರು ತಿಳಿಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ರಿ. ನೀರು ಅಂದ ತಕ್ಷಣ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಒಂದು ಮೀಡಿಯಮ್ ನಮಗೆ ತಿಳಿ ಸಾಂಬಾರು ರಸಮ್ ಎಷ್ಟಿರುತ್ತೋ ಅಷ್ಟು ಹದಕ್ಕೆ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ, ಇಷ್ಟು ಸಾಕು. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ, ನೋಡಿ ಹಾಕ್ಕೊಳ್ರಿ.
ಈ 2 ಸ್ಪೂನ್ ಎಣ್ಣೆಗೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಸಿಡಿದಾದಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ನೀಟಾಗಿ ಸಿಡ್ಕೊಂಡಾದ್ಮೇಲೆ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. 2ರಿಂದ 3 ಒಣಮೆಣ್ಸಿನ್ಕಾಯಿ ಹಾಕಿ ಗ್ಯಾಸ್ನ ಲೋ ಫ್ಲೇಮ್ ಒಳಗಿಡ್ರಿ. ಈಗ ಒಂದು ಗಡ್ಡೆ ಅಥವಾ ಒಂದೂವರೆ ಗಡ್ಡೆ ನಾನು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಸಣ್ಣ ಸ್ವಲ್ಪ ಜಜ್ಜಿ ಕ್ರಷ್ ಮಾಡಿ ಸಾಕು, ಅಷ್ಟು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೆ. ಆಲ್ರೆಡಿ ನಾವು ಕರಿಬೇವು ಹಾಕಿರ್ತೀವಿ, ಆದರೂ ಈ ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಹಾಕಿದ್ರೆ ಚಲೋ ಇರುತ್ತೆ ಟೇಸ್ಟ್. ಇಷ್ಟು ಮಾಡಿ ಗ್ಯಾಸ್ನ ಆಫ್ ಮಾಡಿಬಿಡೋಣ, ಯಾಕಂದರೆ ಸೀದ್ ಹೋಗುತ್ತಾ ಅನ್ನೋದಕ್ಕೋಸ್ಕರ ಗ್ಯಾಸ್ ಆಫ್ ಆಗದ. ಈಗೇನದಲ್ಲ ಆಪ್ಷನಲ್ಲು ಒಂದಿಷ್ಟು ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೋಬೇಕಾಗತ್ತೆ. ನಿಮಗೆ ಇಷ್ಟ ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ. ಆದರೆ ರಸಮ್ಗಳಿಗೆ ನಾವು ಸ್ವಲ್ಪ ಹಿಂಗೆ ಹಾಕಿದರೆ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಹಿಂಗೆ ಹಾಕ್ಕೊಂಡಿನಿ. ಈ ಟೈಮ್ ಒಳಗೆ ಗ್ಯಾಸ್ ಆಫ್ ಇರಲಿ, ಇಲ್ಲಾಂದ್ರೆ ಸೀದ್ ಹೋಗುತ್ತೆ. ಹಾಗಾಗಿ ಇಷ್ಟು ಹಿಂಗೆ ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಬೇಳೆ ಮಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೊಂಡು ಬಿಡೋಣ. ಇವಾಗ ನೋಡ್ರಿ, ಇದನ್ನು ನಾವು ಕುದಿಸ್ಬೇಕಾಗತ್ತೆ. ಯಾಕಂದ್ರೆ ನಾವು ಇದಕ್ಕೆ ನೀರು ಹಾಕಿದ ಮೇಲೆ ಕುದಿಸಿಲ್ಲ ಸಾಂಬಾರನ್ನ, ಹಾಗಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಇದನ್ನು ಕುದಿಯೋಕ್ಕಿಡೋಣ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳಕತ್ತೀನಿ. ನೀವು ಕೂಡ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ನಾವು ಎಲ್ಲೂ ಹಾಕಿಲ್ಲ, ಬೇಳೆ ಕುದಿಯೋ ಮುಂದೆ ಕೂಡ ನಾವು ಹಾಕಿಲ್ಲ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಂಡು ಈಗ ಒಂದು ಅರ್ಧ ಚಮಚೆ ಸಾಂಬಾರು ಪೌಡ್ರ್ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ಒಂದ್ಸರಿ ನೀಟಾಗಿ ಕಲಿಸ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಒಳಗೆ ಸಾಕಾಗುತ್ತೆ. ನನಗಂತೂ ಇಷ್ಟು ಸಾಕು. ನಿಮಗೆ ಇನ್ನೂ ತಿಳಿಬೇಕು ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ತಿಳಿ ಮಾಡ್ಕೊಳ್ಬೋದು. ಈಗ ಇದನ್ನು ನಾವು ಗ್ಯಾಸ್ ಮೇಲೆ ಕುದಿಯೋಕ್ಕಿಡಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಒಂದು ರಸಮ್ನ ನಾವು ಕುದಿಯೋಕ್ಕಿಡೋಣ. ಈಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದನ್ನು ಹಾಕಿದರೆ ಈ ದಾಲ್ ರಸಮ್ ಪರ್ಫೆಕ್ಟಾಗಿ ಘಮ ಘಮಿಸೋ ರೀತಿ ಒಳಗೆ ಬರುತ್ತೆ. ನಾನಿಲ್ಲಿ ಒಂದು ಕುಟಾಣಿಗೆ ಒಂದು ಅರ್ಧ ಸ್ಪೂನು ಕಾಳುಮೆಣಸು, ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊಂಡು ಇದನ್ನು ನಾವು ತರಿ ತರಿಯಾಗಿ ಕುಟ್ಕೋಬೇಕಾಗತ್ತೆ. ಈ ದಾಲ್ ರಸಮ್ಗೆ ಇದ ಮೇನ್ ಇಂಗ್ರೀಡಿಯೆಂಟ್ಸು. ಇದನ್ನು ಒಂದು ಕುದಿ ಇದನ್ನು ಹಾಕಿ ನಾವು ಒಂದು ಕುದಿ ಕುದಿಸ್ಬಿಟ್ರೆ ಈ ದಾಲ್ ರಸಮ್ ಪರ್ಫೆಕ್ಟಾಗಿ ಪರಿಮಳ ರೀತಿ ಒಳಗೆ ಹಂಗೆ ರುಚಿ ಕೂಡ ಜಾಸ್ತಿ, ಒಂದು 2 ಪಟ್ಟು ಜಾಸ್ತಿ ಆಗುತ್ತೆ. ಜಾಸ್ತಿ ಇದನ್ನು ಕುಟ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾವು ಒಗ್ಗರಣೆ ಒಳಗೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಹಾಕ್ಕೊಂಡ್ಬಿಟ್ರೆ ಅಂತಂದ್ರೆ ಆ ಒಂದು ಘಮ ಎಲ್ಲನೂ ಆ ಒಗ್ಗರಣೆ ಒಳಗೆ ಹೋಗ್ಬಿಡುತ್ತೆ. ನಮ್ಗೆ ಊಟ ಮಾಡಬೇಕಾದ್ರೆ ಅಥವಾ ರಸಮ್ ಕುಡಿಬೇಕಾದ್ರೆ ನಮಗದು ಗೊತ್ತಾಗಲ್ಲ. ಹಾಗಾಗಿ ಇದನ್ನು ಕುದಿಯೋ ಮುಂದೆ, ಅಂದರೆ ನಾವು ದಾಲ್ ಕುದಿಯೋಕೆ ಇಟ್ಟಿರ್ತೀವಲ್ಲ ರಸಮ್ನ, ಆ ಟೈಮ್ ಒಳಗೆ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ಈ ಒಂದು ಕುದಿಯೋಕ್ಕಿಟ್ಟಿರ್ತಕ್ಕಂಥ ರಸಮ್ ಅಥವಾ ದಾಲ್ ರಸಮ್ಗೆ ನಾವು ಇದನ್ನು ಸೇರಿಸ್ಕೊಂಡು ಹಾಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಕುದಿ ಕುದಿಸಿದ್ರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಯಾಕಂದರೆ ಜಾಸ್ತಿ ಹೊತ್ತು ಕುದಿಸಿದ್ರೆ ಆ ಒಂದು ಘಮ ಹೋಗುತ್ತೆ. ಹಾಗಾಗಿ ಕಾಳು ಮೆಣಸು ನೋಡ್ಕೊಂಡು ಹಾಕ್ಕೊಳ್ರಿ, ಮಕ್ಕಳು ತಿಂತಿರ್ತಾರೆ. ಒಂದು ಅರ್ಧ ಸ್ಪೂನು ಅಥವಾ ಅದಕ್ಕಿಂತ ಕಡಿಮೆ ಹಾಕ್ಕೊಳ್ರಿ. ಅದರ ಈ ದಾಲ್ ರಸಂ ಮಾಡಿದಾಗ ಈ ರೀತಿ ನಾನು ಕುಟ್ಟಿ ಹಾಕೋದ್ರಿಂದ ಘಮ ಭಾಳ ಚಲೋ ಬರುತ್ತೆ. ಇಲ್ಲ ನೀವು ಇದನ್ನು ಮಿಕ್ಸಿ ಹಾಕಿ ಪುಡಿ ಮಾಡ್ಕೊಳ್ತೀನಿ ಅಂತಂದರೂ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ಬಟ್ ಹಾಕೋದು ಮರೆಯೋಕ್ಕೆ ಹೋಗಬೇಡ್ರಿ, ಭಾಳ ಟೇಸ್ಟಿಯಾಗಿರುತ್ತೆ. ಈಗ ನೋಡಿರಿ, ಹಾಕಿ ಒಂದು ಕುದಿ ಕುದಿಸಿದ್ರೆ ಸಾಕು. ನಾವು ಜಾಸ್ತಿ ಹೊತ್ತು ಕುದಿಸೋದು ಬೇಡ. ಈ ರೀತಿ ಒಂದು ಕುದಿ ಕುದಿಸಿದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಈ ಹೆಸರು ಕಾಳು ದಾಲ್ ರಸಂ ರೆಡಿ, ಹೆಸರುಬೇಳೆ ದಾಲ್ ರಸಂ ರೆಡಿಯಾಗಿರುತ್ತೆ. ಈ ಸಮ್ಮರ್ ಒಳಗೆ ನಾವು ಈ ರೀತಿ ಹೆಸರುಬೇಳೆ ಅಥವಾ ಹೆಸರು ಕಾಳನ್ನ ಬಳಸೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ, ಮಕ್ಕಳು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಈಗ ಒಂದು ಕುದಿ ಕುದಿಸಾದ್ಮೇಲೆ ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡಿ ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಂಡಿನಿ. ಆಪ್ಷನಲ್, ಬೇಡ ನಮಗೆ ಇಷ್ಟ ಇಲ್ಲ ಅಂತಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ನಾವು ಇಲ್ಲಿ ಕಾಳು ಮೆಣಸು ಹಸಿಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಸ್ವಲ್ಪ ಖಾರದ ಅಂಶ ಕಡಿಮೆ ಅನಿಸುತ್ತೆ ಮಕ್ಕಳಿಗೆ. ಹಾಗಾಗಿ ಹಾಗೆ ದೇಹಕ್ಕೆ ಕೂಡ ಇನ್ನೂ ತಂಪು ಅನಿಸುತ್ತೆ. ಸೊ ಹಾಗಾಗಿ ಹಾಕ್ಕೊಂಡಿನಿ, ಬೇಡ ಅಂತಂದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಎಲ್ಲನೂ ಈ ಕುಕ್ಕರ್ ಒಳಗೆ ಒಗ್ಗರಣೆ ಹಾಕಿ ಕುದಿಸಿಟ್ಕೊಂಡಿದ್ದೆ. ಹಾಗಾಗಿ ಒಂದು ಸಪ್ರೇಟಾಗಿ ಬೌಲಿಗೆ ಇದನ್ನು ಸರ್ವ್ ಮಾಡ್ತಿದ್ದೀನಿ. ನೋಡಿ, ಇಷ್ಟು ಚಲೋತ್ನಾಗಿ ಬಂದಿತ್ತು ಅಂತಂದ್ರೆ ಇದನ್ನು ನೀವು ಯಾವುದ್ರ ಜೊತೆ ಆದರೂ ರೈಸ್ ಜೊತೆ ಅಥವಾ ರೊಟ್ಟಿ ಜೊತೆ ಅಥವಾ ಇಡ್ಲಿ ಜೊತೆ, ದೋಸೆ ಜೊತೆ ಕಾಂಬಿನೇಷನ್ ಕರೆಕ್ಟಾಗಿರುತ್ತೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.